ಕನ್ನಡ ಹಾಕ್ಬೇಕು.
ಕನ್ನಡ ಸಂಘ ಎಲ್ಲರೂ ಯಾಕೆ ಏನ್ ನಿಮ್ಗೆ ಎಲ್ಲರೂ
ಕನ್ನಡನೇ ಹಾಕಿ.
ಏನ್ ದೌಲತ್ತ ನಿಮ್ಗಳಿಗೆ?
ಸ್ಪೀಕರ್ ಬೇಡ, ಕನ್ನಡ ಹಾಕಿ.
136ನೇ ವರ್ಷದ ಇದು ಬ್ರಹ್ಮ ಉತ್ಸವ.
ಬ್ರಹ್ಮ
ಇದು ನಮ್ಮ ಭಕ್ತ ಮಂಡಳಿ ಶುರುವಾಗಿ 40 ವರ್ಷದಿಂದ ನಡ್ಸ್ಕೊಂಡ್ ಬಂದಿದ್ದೀವಿ.
ಕೊಂಕಣ ದಶಾವತಾರ. ದಶಾವತಾರ ಇದು ಭೂವರ ಸ್ವಾಮಿ ಅಲ್ಲ? ಓಕೆ ಓಕೆ. ಇವ್ರ್ಯಾರು? ಏ ಇದು ಆಮೆ ಇದೆಯಲ್ಲ, ಏನೋ ಹೇಳ್ತಾರೆ ಇದಕ್ಕೆ. ಮೃಗಕ್ಕೆ ಎರಡೇ ಗೇಣು. ಏನ್ ನಿತೇಶ್ ಅವರೇ, ಇಷ್ಟು ಹತ್ರದಿಂದ ನಾವು ದರ್ಶನ ಮಾಡ್ತೀವಿ ಅಂತ ಅನ್ಕೊಂಡೇ ಇರ್ಲಿಲ್ಲ. ನಮಸ್ಕಾರ ಕರುನಾಡು.
ಇವ್ರು ಗೊತ್ತಲ್ಲ ನಿಮ್ ಸಂಚಾರಿ ಸುನೀಲ.
ಒಂದೇ ಸಮಯ ಊದ್ತಾ ಇದೆಯಲ್ಲ, ಬಾಯಿ ನೋವು ಬರಲ್ವಾ ನಿಮ್ಗೆ? ಯಪ್ಪ ಬೆಂಕಿ.
ಬಾಯಿನೋ ಬಂದ್ರೆ ಏನ್ ಹೇಳಿ Jai shree ram ಅನ್ನೋದು.
ದೇವಸ್ಥಾನದ ದರ್ಶನ ಅಂತೂ ನೀವೆಲ್ಲ ಮಾಡಾಯ್ತು. ಈಗ ಬನ್ನಿ ಒಂದ್ಸಲಿ ಜಾತ್ರೆ ವೈಬ್ ರೋಡ್ ಅಲ್ಲಿ ಯಾವ ತರ ಇದೆ ನೋಡ್ಕೊಂಬರೋಣ.
ಬೈ ಹಿಂಗೆ
ಪ್ರಸಾದ ತಿನ್ನೋಣ, ಪ್ರಸಾದ ತಿಂದು ರೋಡ್ದೆಲ್ಲ ವೈಬ್ ತೋರ್ಸೋಣ.
ಎಸ್.
ಓಕೆ ಬನ್ನಿ. Jai shree ram, ಜೈ Jai shree ram, Jai shree ram. ಕಾಣಿಸದೆ ಕಾಣಿಸದೆ, ಜೋರ ಕೂಗಬೇಕು ನೀವು. ಜೈ Jai shree ram. ಜೈ ಅಪ್ಪಾಜಿ ನಮಸ್ಕಾರ.
ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನ ಜಾತ್ರೆ
Jai shree ram. ಪ್ರಸಾದ ಎಷ್ಟು ಗಂಟೆಯಿಂದ ಕೊಡ್ತಾ ಇದ್ದೀರಾ?
ಮಧ್ಯಾಹ್ನ 3 ಗಂಟೆಯಿಂದ ಕೊಡ್ತಾ ಇದೀವಿ ನಾವು.
Okay
ಇದು ಭಕ್ತ ಮಂಡಳಿಯಿಂದ ಮಾಡ್ತಾ ಇರೋದು ನಾವು.
okay okay
Shri ಗಾಳಿ ಆಂಜನೇಯ ಸ್ವಾಮಿ ಭಕ್ತ ಮಂಡಳಿಯಿಂದ ಮಾಡ್ತಿರೋದು.
okay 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 okay.
ವರ್ಷ ವರ್ಷ ಮಾಡ್ತೀವಿ ನಾವು, ವರ್ಷ ವರ್ಷ, ಪ್ರತಿ ವರ್ಷ ನಾವೇ ಮಾಡ್ತೀವಿ.
ಪ್ರತಿ ವರ್ಷ ನೀವೇ ಮಾಡ್ತೀರಾ? ಓಕೆ ಓಕೆ. ಎಷ್ಟು ಗಂಟೆವರೆಗೆ ಕೊಡ್ತೀರಾ?
ಇದು ಮುಗ್ದೈತಿ ಈಗ, ಕ್ಲೋಸ್ ಆಯ್ತು, ಕ್ಲೋಸ್ ಆಯ್ತು.
ಕ್ಲೋಸ್ ಆಯ್ತಾ? ಅಂದಾಜು ಎಷ್ಟು ಸಾವಿರ ಜನ ಕೊಡ್ತೀರಾ ಪ್ರಸಾದ?
ಒಂದು 6-7 ಸಾವಿರ ಜನ ಆಗುತ್ತೆ.
6,000.
ಜೊನ್ನೆಲಿ ಕೊಡ್ತೀವಲ್ವಾ, 3 ಗಂಟೆಯಿಂದ ಪ್ರತಿ ವರ್ಷ.
3 ಗಂಟೆಯಿಂದ ಪ್ರತಿ ವರ್ಷ ನೀವೇ ಕೊಡ್ತಾ? ಓಕೆ. ಏನೇ
ನಾವೊಬ್ರೇ ಇಲ್ಲ, ಇಲ್ಲಿ ಸುಮಾರು ಜನ ಕೊಡ್ತಾರೆ.
ಓಕೆ, ಅದ್ರಲ್ಲಿ ನೀವು ಒಬ್ರು ಕೂಡ ನೀವು ಕೊಡ್ತೀರಾ?
ನಮ್ ಭಕ್ತ ಮಂಡಳಿಯಿಂದ ನಾವು ಕೊಡ್ತೀವಿ.
ಓಕೆ ಓಕೆ. ಏನೇನು ಐಟಮ್ ಕೊಡ್ತೀರಾ?
ನಾವು ಒಂದು ವರ್ಷ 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 ಒಂದೊಂದು ಐಟಮ್.
ಓಕೆ
ಒಂದ್ಸರಿ ನೀರ್ ಮಜ್ಜಿಗೆ ಪಾನಕ ಹೆಸರು ಬೇಳೆ, ಹೋದ್ ಸರಿ ಕೇಸರಿ ಭಾತ್ ಕೊಟ್ಟ, ಈ ಸರಿ ಸ್ವೀಟ್ ಪೊಂಗಲ್ ಕೊಟ್ಟಿದ್ದೀವಿ.
ಓಕೆ. ಪೊಂಗಲ್ ಮಾಡಿದೀರಾ?
ಹಂಗೆ ಆ ಥರ.
ಧನ್ಯವಾದ ಅಪ್ಪಾಜಿ, ಧನ್ಯವಾದ.
Okay, thank you, thank you.
Jai Shriram,
Jai Shriram, Jai Shriram.
Jai Shriram, ಅಪ್ಪಾಜಿ ಹೇಳಿ, ತಾವು ತಮ್ಮ ಹೆಸರು?
ನನ್ನ ಹೆಸರು ರಾಜಶೇಖರ್ ಅಂದ್ಬಿಟ್ಟು, ಗಾಳಿ ಆಂಜನೇಯ ಸ್ವಾಮಿ ಭಕ್ತ ಮಂಡಳಿ ಅಧ್ಯಕ್ಷ ಆಗಿದ್ದು.
ಓಕೆ.
ಇದು 136ನೇ ವರ್ಷದ ಇದು ಬ್ರಹ್ಮ ಉತ್ಸವ.
ಬ್ರಹ್ಮ ರಥೋತ್ಸವ.
ಇದು ನಮ್ಮ ಭಕ್ತ ಮಂಡಳಿ ಶುರುವಾಗಿ 40 ವರ್ಷದಿಂದ ನಡ್ಸ್ಕೊಂಡ್ ಬಂದಿದ್ದೀವಿ ಭಕ್ತರಿಂದ. ಆಮೇಲೆ ಇದು ಪ್ರತಿ ವರ್ಷನೂ ಆಮೇಲೆ ನಾವು 3 ಫಂಕ್ಷನ್ ಮಾಡ್ತೀವಿ ಪ್ರತಿ ಭೀಮ್ನ ಅಮಾವಾಸ್ಯೆಯಲ್ಲಿ. ಆಮೇಲೆ ಯಾವ್ದೋ ಮಾಲೆನೂ ಹಾಕ್ತೀವಿ, ಗಾಳಿ ಆಂಜನೇಯ ಸ್ವಾಮಿಗೆ ಮಾಲೆ ಹಾಕ್ತೀವಿ ಪ್ರತಿ ವರ್ಷನೂ.
ಓಕೆ ಓಕೆ.
ಸುಮಾರು 700-800 ಜನ ಹಾಕ್ತಾರೆ. ಇದಕ್ಕೆ ಒಂದೇ ತಿಂಗಳು ವ್ರತ ಮಾಡ್ತೀವಿ. ಆಮೇಲೆ ತದನಂತರ ಮಹಾಜಾತ್ರೆಯಲ್ಲಿ, ಆಮೇಲೆ ಚೌಟ್ರಿಲಿ ಬೆಳಗ್ಗೆ ಸಾಯಂಕಾಲದವರೆಗೂ ಒಂದು 6,000 ಜನ ಅನ್ನದಾನ ಆಗತ್ತೆ 2 ದಿನ.
ಬೆಳಗ್ಗೆ ಸಾಯಂಕಾಲ
ಹೌದು, ಬೆಳಗ್ಗೆ ಸಾಯಂಕಾಲ 2 ದಿನ, 2 ದಿನ
ಇಲ್ಲಿ ದೇವಸ್ಥಾನ ಎದುರುಗಡೆ
ಮಾರುತಿ ಕೃಪಾ ಕಲ್ಯಾಣ ಮಂಟಪ
ಸಂಕ್ರಾಂತಿಗೆ ಮಾಡ್ತೀವಿ, ಭೀಮ್ ನಮೋತ್ಸವ ಮಾಡ್ತೀವಿ, Hanuman jayanti ಗೂ ಮಾಡ್ತೀವಿ ನಾವು.
ಮಾಡ್ತೀವಿ.
ಹಂಗೆ.
ಎಲ್ಲ ಎಲ್ಲ ಭಕ್ತಾದಿಗಳದು, ಎಲ್ಲ ಭಕ್ತಾದಿಗಳ ಸಹಕಾರದಿಂದ ಮಾಡ್ತಾ ಇದೀವಿ.
ಓಕೆ ಓಕೆ
ಯಾಕೆಂದ್ರೆ ನಮ್ಮ ತಾತ ಮುತ್ತಾತ ಎಲ್ಲ ಟ್ರಸ್ಟಿ ಆಗಿದ್ದವರು Byatarayanapura. ಇದಕ್ಕೆ ಇದು ಗಾಳಿ ಆಂಜನೇಯ ಬಹಳ ಪವರ್ಫುಲ್. ಇದು ಪವರ್ಫುಲ್ ಅಂತಂದ್ರೆ ಇಲ್ಲಿ ವೃಷಭಾವತಿ ನದಿ ಆಮೇಲೆ ಕಾಡ್ಮಲ್ಲೇಶ್ವರನ ದೇವಸ್ಥಾನ ಬರೋದ್ರಿಂದ ಎರಡು ಜೋಡಿ ಇರೋದ್ರಿಂದ ಇದು ಪವರ್ಫುಲ್ ದೇವಸ್ಥಾನ.
ಹೌದು,
ಸುಮಾರು 740 ವರ್ಷ ಆಗಿದೆ ಇದು ದೇವಸ್ಥಾನ ಮಾಡಿ.
ದೇವಸ್ಥಾನಕ್ಕೆ ಇತಿಹಾಸ Okay okay
ಹೌದೌದು, 740 ವರ್ಷ ಆಗಿದೆ, 740 ವರ್ಷ ಆಗಿದೆ. ಆಮೇಲೆ ಇದು ಬಸವಣ್ಣನ ದೇವಸ್ಥಾನ ಹತ್ರ ಓಡೋದು ಪಶ್ಚಿಮಾಭಿಮುಖ, ನಾನು
ದಕ್ಷಿಣಾಮುಖಿ ಆಂಜನೇಯ ಸ್ವಾಮಿ ಇದು.
okay okay
ಪಶ್ಚಿಮಾಭಿಮುಖ. ಇದು ಬಸವಣ್ಣನ ದೇವಸ್ಥಾನ ಹತ್ರ ಹುಟ್ಟಿ ಇಲ್ಲಿ ಥ್ರೂ ಇದು ಹರಿಯುತ್ತೆ.
okay.
ಇಲ್ಲಿ ಜೋರ್ ಸಂಗಮ ಆಗುತ್ತೆ. ಇಲ್ಲಿ ಕಾಡುಮಲ್ಲೇಶ್ವರ ಪವರ್ಫುಲ್.
Vrishabhavathi Sangama ಆಗುತ್ತೆ.
ಹೌದು, ವೃಷಭಾವತಿ ಅಂತ ಇದು ಮೊದಲು ಇದು ಕುಡಿತಿದ್ರು ನೀರಿಲ್ಲಿ.
ಓಕೆ ಓಕೆ
ಈಗ ಅದೆಲ್ಲ ಇದಾಗ್ಬಿಟ್ಟು ಕೊಳಚೆ ನೀರು ಪ್ರದೇಶ ಇದಾಗ್ಬಿಟ್ಟಿದೆ Bengaluru. ಆ Bengaluru ಇದು ಚಿಕ್ಕದಾಗಿತ್ತು, ಇವಾಗ ದೊಡ್ಡ ಬ್ರಾಡ್ ಆಗಿದೆ. ಏನ್ ಮಾಡಕ್ಕಾಗಲ್ಲ. ಇದು ಪ್ರತಿ ವರ್ಷ ಒಂದು ಜಾತ್ರೆ ಅಂತಂದ್ರೆ ಒಂದು ಲಕ್ಷಾಂತರ ಜನ ಸೇರ್ತಾರೆ.
ಡಿಸೆಂಬರ್ 15ರಿಂದ ಸಂಕ್ರಾಂತಿ 15ವರೆಗೂ ಭಜನೆ ಮಾಡ್ಕೊಂಡು ಸತತವಾಗಿ.
ಹಾ, ಬೆಳಗ್ಗೆ 5 ಗಂಟೆಯಿಂದ ಭಜನೆ ಮಾಡಿ ಮಾಲೆ ಹಾಕಿ 3 ದಿನ ಟೂರ್ ಬಂದು ಅಲ್ಲೇ ಬೀಚೋದು ಇಲ್ಲಿ.
ಓಕೆ ಓಕೆ. ಒಳ್ಳೆ ಇನ್ಫಾರ್ಮೇಶನ್ ಕೊಟ್ರಿ. ಈ ಇನ್ಫಾರ್ಮೇಶನ್ ಯಾರಿಗೂ ಗೊತ್ತಿರ್ಲಿಲ್ಲ.
ಆಮೇಲೆ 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 ಇದು ಎರಡೇ ಇದು ಮುತ್ತಿನ ಪಲ್ಕಿ ಇದೆ.
ಒಳ್ಳೆ ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ, ಹೇಳಿ.
ಇವತ್ತೊಂದಿನ 30 30 35 ಮುತ್ತಿನ ಪಲ್ಕಿ ಆಗತ್ತೆ ಸಾಯಂಕಾಲ ರಾತ್ರಿಗೆ.
ಓಕೆ,
ಒಂದು ಕಡೆ ಎಲ್ಲ ಸೇರುತ್ತೆ.
ಓಕೆ.
ಮತ್ತೆ ಒನ್ ವೇ ಇಲ್ಲ, ಒನ್ ವೇ ಬಹಳ ಬಹಳ ವಿಜೃಂಭಣೆ ಅದು.
ಪ್ರತಿ ವರ್ಷ ರಾಮನವಮಿಯ ನೆಕ್ಸ್ಟ್ ದಿನಾನೇ ತೇರಾಗೋದಾ?
ಇಲ್ಲ,
ಹೌದು ಹೌದು, ರಾಮನವಮಿ, ಒಂದ್ ನಿಮಿಷ, ರಾಮನವಮಿ ದಿನ ಅದು 74 75ನೇ ಇಸ್ವಿಯಿಂದ ಶ್ರೀರಾಮಂದು ಪ್ರತಿಷ್ಠಾಪನೆ ಮಾಡಿ ಬಿ ಮುನಿಯಪ್ಪ ಅನ್ನೋರು ಪ್ರತಿಷ್ಠಾಪನೆ ಮಾಡಿ ಸುಮಾರು 18 ಮದುವೆ ಮಾಡಿ ಒಂದು ತಿಂಗಳ ಸಾವು ಹತ್ತಾರೆ.
Okay okay okay
ಅವರು ಪೂರ್ತಿ ರಿಟೈರ್ಡ್ ಆಗಿದ್ದ ಅಮೌಂಟ್ ಇಲ್ಲಿ GF ಅಂತಿದ್ದು, ಇವಾಗ ಕವಿಕಾಂತ್ ಏನ್ ಹೇಳುತ್ತೆ ಅದನ್ನ ತಂದು ಇಲ್ಲಿ ಇಟ್ಟು ಇದ್ ಮಾಡಿದ್ದು ಮಾಡಿ ಒಂದು ತಿಂಗಳಿಗೆ ಇದ್ ಮಾಡಿ ಅವ್ರು ಇದ್ ಮಾಡಿ ಅವತ್ತಿಂದ ಇಲ್ಲಿ ರಾಮ್ ರಥೋತ್ಸವ ನಡೆಯುತ್ತೆ.
okay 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 okay.
ಮಾರನೆಗೆ ಬ್ರಹ್ಮ ಇದು ಯಾವ್ದೋ ವೇಣುಗೋಪಾಲ ಸ್ವಾಮಿ ರಥೋತ್ಸವ ನಡೀತದೆ.
ರಥೋತ್ಸವ.
Byatarayanapura ಅಂದ್ರೆ ಏನು ಅಂತಂದ್ರೆ ವೇಣುಗೋಪಾಲ ಬ್ಯಾಟರಾಯ ಸ್ವಾಮಿಗೆ Byatarayanapura ಅಂತ ಹೆಸರು.
ಹಾ, ಓಕೆ ಓಕೆ.
ಇಲ್ಲಿ ಬ್ಯಾಟರಾಯ ಸ್ವಾಮಿ ಇದೆ, ಅದಕ್ಕೆ Byatarayanapura ಅಂತ ಹೆಸರು.
ದೇವಸ್ಥಾನ. ಓಕೆ ಓಕೆ.
ಪುರಾತನಿಂದ ಬಂದಿರೋಂತಕ್ಕದ್ದು. ಇಲ್ಲೇ ಇದೆ ಬ್ಯಾಟರಾಯ ಸ್ವಾಮಿ, ಅದಕ್ಕೆ ವೇಣುಗೋಪಾಲ, ಹೌದು ವೇಣುಗೋಪಾಲ ಸ್ವಾಮಿ ಅಂತ ಕರೀತಾರೆ.
ಎದುರುಗಡೆ.
ಅದಕ್ಕೆ ಇದು 9 ದಿನ ಮದುವೆ ಮಾಡ್ತೀವಿ. 9 ದಿನ ಮದುವೆ ಏನು ಹಿಂದಿನ ಕಾಲದಲ್ಲಿ ಏನಿತ್ತು ಆ ಕಾಲ ಕಲ್ಚರು,
ಓ,
ಕಲ್ಯಾಣೋತ್ಸವ.
ಕಲ್ಯಾಣೋತ್ಸವ ಪ್ರತಿಯೊಂದು 9 ದಿನ ನಡೆದಿದೆ. ಇನ್ನೂ ನಮ್ಗೆ 23ನೇ ತಾರೀಕುವರೆಗೂ ನಡೆಯುತ್ತೆ.
ಇದು ಇಲ್ಲಿ.
ಪ್ರತಿದಿನನೂ ಪ್ರೋಗ್ರಾಮ್ ಇರುತ್ತೆ. ಆಮೇಲೆ ಮೂರೂರು ಗ್ರಾಮಕ್ಕೆ ಸೇರಿದ್ದು Byatarayanapura ಮುಖ್ಯ, ಅವಲಹಳ್ಳಿ, Deepanjalinagara ಎಲ್ಲ ಹಿರಿಯರು ಇಲ್ಲಿ ವಂಶಕ್ಕೆ ಟ್ರಸ್ಟಿ ಆಗಿರೋದು.
ಓಕೆ.
ಅದು ಮೊದ್ಲಿಂದ ನಡ್ಕೊಂಡ್ ಬಂದಿದೆ. ಇದು ಪುರಾತನ ಕಾಲದಿಂದ ತಲೆ ತಲಾಂತರದಿಂದ ಬಂದ್ಬಿಟ್ಟಿದೆ ಅದು, ಏನು ಮಾಡಕ್ಕಾಗಲ್ಲ. ಅದಕ್ಕೋಸ್ಕರ ದಯವಿಟ್ಟು ಇನ್ನೇನಾರು ಇದ್ರೆ
ಧನ್ಯವಾದಗಳು. ತುಂಬಾ ಒಳ್ಳೆ ಮಾಹಿತಿ ಕೊಟ್ರಿ.
ಹಾ
ಇಂಥ ಮಾಹಿತಿ ನಿಜವಾಗ್ಲೂ ನಾವು ಕೇಳಿರ್ಲಿಲ್ಲ, ನಮ್ ಜನನೂ ಅರ್ಧ ಕೇಳಿರ್ಲಿಲ್ಲ ಅನ್ಕೋತೀನಿ.
ಹಾ ಹ್ಮ್
ಯಾಕಂದ್ರೆ ತುಂಬಾ ಜನಕ್ಕೆ ದೇವಸ್ಥಾನದ ಇತಿಹಾಸನೇ ಗೊತ್ತಿಲ್ಲ.
ಹ್ಮ್ ಹ್ಮ್ ಸತ್ಯನಾರಾಯಣ ಸ್ವಾಮಿ, ಶ್ರೀರಾಮನ್ ದೇವರು, ಆಮೇಲೆ ಶ್ರೀ ಗಾಳಿ ಆಂಜನೇಯ.
ಇವತ್ತು ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ, ತುಂಬಾ ಧನ್ಯವಾದಗಳು.
ಗಾಳಿ ಆಂಜನೇಯ ಇತಿಹಾಸನೇ ಇದೆ ಇದು.
ಅದೇ ಅದೇ
ಇದು ಮೈಸೂರು ಇದು ಬಂಡಿ ಜಾಡು ಅಂತ ಹೆಸರು.
ಇದು
1888 ದಾಖಲೆ ಪ್ರಕಾರ ಇದಕ್ಕೆ ಬಂಡಿ ಜಾಡು ಅಂತ ಹೆಸರು ಇರೋದು, ಮೈಸೂರು ರಸ್ತೆ ಅಂತಲ್ಲ.
ಆಮೇಲೆ ಇದು ಮರಗಳು ಹಾಕ್ಸಿರೋದು ಜೈ ಚಾಮರಾಜ ರೋಡ್, ಚಾಮರಾಜಪೇಟೆ ಅಂತ ಬಂತಲ್ಲ, ಅವಾಗ ಮರಗಳು ಹಾಕ್ಸಿ. ಎಲ್ಲಿ ಮರಗಳು ಯಾವ ಇಲ್ಲ ಬಿಡಿ Bengaluru ಲ್ಲಿ, ಎಲ್ಲ ಖಾಲಿ ಆಗೋದು.
ಹೌದೌದು.
ಅವಾಗಿಂದ ಇದು ನಡ್ಕೊಂಡ್ ಬಂದಿದೆ. ಯಾಕೆ ನಮ್ಮ ತಾತ ಮುತ್ತಾತಿನ ಕಾಲದಲ್ಲೆಲ್ಲ ನಮ್ಮ ಸ್ನೇಹಿತರುಗಳೆಲ್ಲ ಸೇರ್ಕೊಂಡು ಪ್ರತಿಯೊಂದು ಸಹಕಾರದ ಮಾಡ್ಕೊಂಡು ಹೋಗ್ತೀವಿ ಅಷ್ಟೇ.
Jai shree ram.
ನೋಡಿ, ಫೋಟೋ ತಗೊಳ್ಳಿ, ಇದೆ ಅದು.
ಮೂಲ ಓ, ಆ ಕಡೆದಾ?
ಹ್ಮ್ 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 ನಾನು ನಮ್ಮ ಕಮಿಟಿಲಿ ನಾವು ಹಳ್ಳಿಕಾರ ಸಂಘ ಅಧ್ಯಕ್ಷ ಅಂದ್ರೆ ಮತ್ತೆ
Okay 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 okay. Jai Shriram, Jai Jai Shriram.
Jai shree ram, Jai shree ram. ಇದು ಮಂಟಪ ಇದೆಯಲ್ಲ, ಇದು ಈ ಮಂಟಪದಲ್ಲಿ ಪಟೇಲ್ರು ಚೇರ್ಮನ್ರು ಅಂತ ಕೂತ್ಕೊಳ್ತಿದ್ರು ಮೊದಲು.
ಈ ಮಂಟಪ
ಪಟೇಲ್ ಪಟೇಲ್ ಗುಳ್ಳಪ್ಪನವರು, ಚೇರ್ಮನ್ ನರಸಿಂಹಯ್ಯ ಅನ್ಬಿಟ್ಟು ಅವ್ರ ಮೊಮ್ಮಗ ನೋಡಿ ಇವರು. ಇವ್ರದಂತ ತಗೊಳ್ಳಿ, ಮೊಮ್ಮಗ ಇವ್ರ ಮೊಮ್ಮಗ ಮೂರನೇ ತಲೆ.
ಇವರ ಓ ಮೊಮ್ಮಗ, ಮೂರನೇ ಮಗ, ಮೂರನೇ ತಲೆ. ಹಾ,
ಇವರು ಎಜುಕೇಟೆಡ್ ಇಂಜಿನಿಯರ್ ಗುತ್ತಿಗೆದಾರ ಇದ್ದಾರೆ ಪಾಪ. ದೇವ್ರ ಸೇವೆ ಮಾಡಕ್ಕೆ ಮುಂದೆ ಬರ್ತಾ ಇದ್ದಾರೆ. ಬಹಳ ಯಂಗ್ಸ್ಟರ್ಸ್ ಬರ್ಬೇಕಲ್ಲ, ಮೂಲ ಅದು ಆ ರಕ್ತಗತ ಬರ್ಬೇಕು.
ಅಲ್ಲ ಅಲ್ಲ, ಹೌದು, ಆ ಪ್ರೋತ್ಸಾಹ ಇರ್ಬೇಕು ಇವತ್ತಿನ ಇದ್ರಲ್ಲಿ. ಹೌದು,
ತಾತ ಮುತ್ತಾತವ್ರು ಮಾಡ್ತಿದ್ದಿದ್ದು.
ಓಕೆ.
ಇಲ್ಲಿ ನ್ಯಾಯ ಅಂದ್ರೆ ನ್ಯಾಯ, ನಾಲ್ಗೆಲೆ ಅವ್ರು ಇದು ವೆಲ್ ಜಸ್ಟಿಸ್ ಕೊಡ್ತಿದ್ರು.
ಇಲ್ಲಿ
ಏಳೂರಿಗೆ ಇಲ್ಲಿ ಪಂಚಾಯತಿ, ಆ ಪಂಚಾಯತಿ ಸೇರ್ತಿದ್ರು.
ಪಂಚಾಯತಿ ಸೇರ್ತಿತ್ತು.
ಅಂದ್ರೆ ಏಳೂರು ಸುಂಕ ಕಲೆಕ್ಟ್ ಮಾಡಿ ಇಲ್ಲಿ ಸೆಕ್ರೆಟರಿ ಅಂತ ಆಫೀಸ್ ಇತ್ತು ಹಿಂದೆಗಡೆ.
ಓಕೆ ಓಕೆ
ಅಲ್ಲಿ ಆ ಕಾಲದಲ್ಲಿ ಅದೇ ಸ್ವತಂತ್ರ ಬರ ಪೂರ್ವದಲ್ಲಿ ಆವಾಗ ಇತ್ತು ಇದೆಲ್ಲ.
ಓಕೆ,
ನಾವು ಸಣ್ಣ ಮಕ್ಕಳು ಎಲ್ಲ, ನಾವು ಹುಟ್ಟಿರೋದ್ರಿಂದ ಇಲ್ಲ, ಅದು ಇತಿಹಾಸ ಕೇಳಿ ತಿಳ್ಕೊಂಡಿರೋದು ನನ್ಗೆ ಅನುಭವ ಅಷ್ಟೇ, ಇನ್ನೇನಿಲ್ಲ. ಆಯ್ತು ಸರ್, ಧನ್ಯವಾದಗಳು ಸರ್.
ಧನ್ಯವಾದ ಸರ್. ನನ್ನ ಯಾವ ಜನ್ಮದಲ್ಲೂ ಸಾರಿ, ನನ್ನ ಯಾವ ಜನ್ಮದ ಪುಣ್ಯ ಅಂತನೋ ಏನೋ ಗೊತ್ತಿಲ್ಲ, ಇವತ್ತು ಪಡೆದಂತ ದರ್ಶನ ನನ್ನ ಲೈಫಲ್ಲಿ ಯಾವತ್ತೂ ಪಡೆದಿರ್ಲಿಲ್ಲ.
ನಿತಿನ್ ಯಾರು?
ಗರ್ಭಗುಡಿ ಒಳಗೆ ನಿಂತ್ಕೊಂಡು ಹಾಗೆ ದೇವಸ್ಥಾನದ ಪೂರಾ ಮಾಹಿತಿ ಕೂಡ ಕೊಟ್ರು ರಾಜಶೇಖರ್ ಸರ್. ನೀವು ಅದನ್ನು ಕೂಡ ನೋಡಿರ್ತೀರಾ ಇವಾಗ ಇಲ್ಲಿವರೆಗೆ. ಯಾಕಂದ್ರೆ ಈ ದೇವಸ್ಥಾನ ಎಲ್ಲಿಂದ ಇದೆ, ಎಲ್ಲಿಂದ ಯಾವ ತರ ಸ್ಥಾಪನೆ ಆಯ್ತು ಅನ್ನೋದನ್ನು ಕೂಡ ಅವ್ರು ಪ್ರತಿಯೊಂದು ಹೇಳಿದ್ರು. ಯಾರದು ನಮ್ಮ ಗಾಳಿ ಆಂಜನೇಯ ದೇವಸ್ಥಾನದ ಭಕ್ತ ಮಂಡಳಿಯ ಅಧ್ಯಕ್ಷರು ರಾಜಶೇಖರ್ ಅವರು. ನೋಡಿದ್ರಲ್ಲ, ಜನ ಕೂಡ ಸಿಕ್ಕಾಪಟ್ಟೆ ಇದಾರೆ. ಸಾರಿ, ಹಾಯ್ ನಿತೇಶ್, ನಿತೇಶ್ ಬಿಡು, ಆರಾಮ?
ಹ್ಞೂ, ಹಾಯ್ ಹಾಯ್.
ಬನ್ನಿ ಹೊರಟ್ಬಿಡುವ, ಹಂಗೆ ಇದ್ ನೋಡ್ಕೊಂಡು ಆ ಕಡೆ ಯಾವ್ದು ಪಲ್ಲಕ್ಕಿ ಏನಿಲ್ಲ ತಾನೆ?
ಇಲ್ಲ ಇಲ್ಲ ಇಲ್ಲ.
ಬನ್ನಿ ಹಿಂಗೇ ನೋಡ್ಕೊಂಡು ಒಂದ್ ಜನದೆಲ್ಲ ಬ್ಲಾಕ್ ಮಾಡ್ಕೊಂಡು ಹೋಗ್ಬಿಡೋಣ. ಏನೇನ್ ಮಾಡ್ತಿದಾರೆ ನೋಡ್ಕೊಂಡು.
ಹಾ,
ಹೆಣ್ಮಕ್ಳ ಐಟಮೇ ಜಾಸ್ತಿ ಇರೋಂಗಿದೆ ಜಾತ್ರೆಯಲ್ಲಿ ಅಲ್ಲ, ಗಂಡ್ಮಕ್ಳಿಗಿಂತ ಹೆಣ್ಮಕ್ಳ ಐಟಮೇ ಜಾಸ್ತಿ.
ಹೆಸರು ಚೇಂಜ್ ಮಾಡ್ಬಿಡ್ಬೇಕು. ಹಾಯ್ ಹಾಯ್ ಮಾಡ್ತಿದಾರೆ, ಹಾಯ್.
BP ಎಲ್ಲ ತಗೋಬೇಡಿ, ಹಿಂಗೆ ಮಾತಾಡ್ಕೊಂಡು ಹೋಗಿ, ಬೇರೆ ತೊಂದರೆ ಆಗುತ್ತೆ ಅದಕ್ಕೆ.
ಹೆಸರು ಚೇಂಜ್ ಮಾಡ್ಬೇಕು.
ಯಾರ್ದು?
ಹೆಣ್ಮಕ್ಳ ಜಾತ್ರಾ ಮಹೋತ್ಸವ ಅಂತ ಇಡ್ಬೇಕು.
ಹಾ, ಅದು ಕರೆಕ್ಟ್,
ಗಂಡ್ ಮಕ್ಳಿಗೆ ಏನೂ ಇಲ್ಲ ಪ್ರಸಾದ ಬಿಟ್ರೆ.
ಹೌದು. ಈ ಗ್ಯಾಪ್ ಅಲ್ಲಿ RCB ತಗೊಂಡ್ಬಂದಾರಲ್ಲಪ್ಪ. 6 ಮ್ಯಾಚ್ ಸೋತಿದೀವಿ, ಆದ್ರೂ RCB ಫ್ಯಾನ್ ನಿಂತಿಲ್ಲ ಇಲ್ಲಿ.
ಹಾ, ಅಲ್ಲ,
RCB ಅವ
ನಿಲ್ಲಲ್ಲ, 60 ಸಲ ಸೋತ್ರು ನಿಲ್ಲಲ್ಲ.
ಅಲ್ಲ,
RCB.
RCB, ಈಗ RCB ಬೇಡ. Jai shree ram, Jai Shriram. Very good.
ಯಾವ್ದು?
ಹಾ, ಬೊಂಬೈ ಮಿಠಾಯಿ.
ಅದೇನಂತಾರೆ
ಬೊಂಬಾಯಿ ಮಿಠಾಯಿ. ಯಾವ ಕಲರ್ ಹಾಕಿಲ್ಲ ಇವತ್ತು, ಕಲರ್ ಮಿಸ್ ಮಾಡಿದ್ದಾರೆ
ಕಲರ್ ಖಾಲಿ ಆಗ್ಬಿಟ್ಟಿತ್ತು.
ಅಲ್ಲ, ನೀರೇ ಖಾಲಿ ಅಂದ್ರೆ ಕಲರು ಖಾಲಿನಾ?
ಮೋಸ್ಟ್ಲಿ 45 ಮಿನಿಟ್ಸ್ ಬೇಕು ಇಲ್ಲಿಂದ ಅಲ್ಲಿ ಹೋಗಕ್ಕೆ.
ಅಲ್ಲ. ಸೀರಿಯಸ್ ತುಂಬಾ ಜನ ಇದ್ದಾರೆ.
ಮೆಟ್ರೋ ಬರುತ್ತೆ ಬಿಡು.
ಆಕ್ಚುಲಿ ನಿತೇಶ್ ಅವರೇ, ನೆನ್ನೆ ಬಂದಿದೆ ಅಲ್ವಾ?
ಹಾ
ನೆನ್ನೆ ಕೂಡ ಇಷ್ಟು ಜನ ಇರ್ಲಿಲ್ಲ, ಇವತ್ತು ಸಿಕ್ಕಾಪಟ್ಟೆ ಇದ್ದಾರೆ.
ಹಾ,
ಇನ್ನು ಸ್ಪೆಷಲ್ ಆಟಿಕೆ ಬಂದಿದೆ ಜಾತ್ರೆಗೆ. ಹಾ, ಸೂಪರ್, ಸಾಕಾಗಿದೆ, ಸೂಪರ್. ಹೊಸ ಆಟಿಕೆ ನಾನು ನೋಡಿರ್ಲಿಲ್ಲ.
ಅದು ನಾನು ನೋಡಿಲ್ಲ. ಅಯ್ಯೋ, ಅದೇನ್ ನನ್ನ ಮಕ್ಳು.
ಹೆಣ್ಮಕ್ಳ ಐಟಮ್ ಎಲ್ಲಾ ತರ ಸಿಕ್ಕಾಪಟ್ಟೆ ಇದೆ ಕಣ. ಎಲ್ಲಿ ನೋಡಿದ್ರು ಹೆಣ್ಮಕ್ಳ ಐಟಮ್ ಸಿಗುತ್ತೆ ಸಿಕ್ಕಾಪಟ್ಟೆ.
ಇಲ್ಲೂ ಹೆಣ್ಮಕ್ಳು ಐಟಮು.
ನಿಮ್ದು ಹೆಣ್ಮಕ್ಳದಲ್ಲಪ್ಪ?
ಹಾ, ಇದು ಚಿಟ್ಟೆಗಳು ಹೆಣ್ಮಕ್ಳದು. ಹೆಣ್ಮಕ್ಳು ಜಾತ್ರಾ ಮಹೋತ್ಸವ ಅಂತ ಇಟ್ಬಿಡ್ಬೇಕು ಅದಕ್ಕೆ.
ಅದು ಅದೇನಾ? ಆದ್ರೂ ತುಂಬಾ ಕಡೆ ಅಂದ್ರೆ ಒಂದು ನಾಲ್ಕೈದು ಕಡೆ ಅನ್ನ ಸಂತರ್ಪಣೆ ಮಾಡ್ತಿದಾರಲ್ವಾ?
ಹಾ,
ಬನ್ನಿ ಬನ್ನಿ, ಹಂಗೆ ಜಾಗ ಸಿಗ್ತಿಲ್ಲ, ಮುಂದೆ ಮೂವ್ ಮಾಡ್ಕೊಂಡು ಹೋಗೋಣ ಬನ್ನಿ.
ಅವ್ರ ಮುಂದೆ ನಡ್ಕೊಂಡು ಹೋಗೋಷ್ಟ್ರಲ್ಲಿ ಕುಲ್ಪಿ ಕರ್ಕೋಗುತ್ತೆ.
ಏಯ್, ಜಾತ್ರೆಲ್ಲೂ RCB, ground ಅಲ್ಲೂ RCB, ಎಲ್ಲೆಲ್ಲೂ RCB.
ಹಾ, ಆಗೋ ಆಗೋ ತಾಮ ಬ್ರಷ್.
ಸೋತ್ರು ಬಿಡಲ್ಲ, ಗೆದ್ರು ಬಿಡಲ್ಲ.
ಹಾ ಹಾ, ಇವನಲ್ಲಿ ಆಶೀಶ್ ಆಗೋ
ಏನಂತೀಯ?
ಬಿಡ್ಬೇಕಿದು.
ಟೆನ್ಷನ್.
ನಿನ್ಗೆ ಈ ಗೊಂಬೆ ಅನುಭವ ಇಲ್ಲ ಅನ್ಸುತ್ತಲ್ಲ, ಗೊತ್ತಾ ನಿನ್ಗೆ? ಊರಲ್ಲಿ ಇದ್ರದ್ದು ಇದು ತಗೊಂಬರೋರು ಏನೋ ಬೊಂಬಾಯಿ ಮಿಠಾಯಿ.
ಹಾ, ಓ ಗೊತ್ತು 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 ಗೊತ್ತು.
ಇಲ್ಲ, ಈ ತರ ಮಾಡ್ಕೊಡ್ತಾರೆ.
ಮನೆ ಹತ್ರ ಬರೋ, ಗೊತ್ತು ಗೊತ್ತು, ಮನೆ ಹತ್ರ ಬರ್ತಾರೆ.
ಇಲ್ಲಿ ನೋಡಿ, ಉಂಗ್ರ ಉಂಗ್ರ ಹಾಗೆ ಅದು ಅದೇನಾ ನವಿಲು.
ಹ್ಮ್, ಹಾ, ಮನೆ ಹತ್ರ ಬರೋ,
ಆಕ್ಚುಲಿ ಕಲರ್ ಕಲರ್ ಬರೋದಿದು, ಈಗ ಒಂದೇ ಕಲರ್ ಬಂದಿದೆ ಅಲ್ಲ.
ಗೊತ್ತು ಗೊತ್ತು, ಈಗ ಗೊತ್ತು.
ಹಳ್ಳಿ ಲೈಫ್.
ಅಯ್ಯೋ, ಇವಾಗ ತಾನೇ ಗಾಳಿ. Jai shree ram ಅಂತ.
ಅಪ್ಪಾಜಿ ಹಂಗೆ Jai shree ram. ಅದು ಹೋಗ್ಬೇಕಿತ್ತು. Thank you. ಇದೊಂದು ಕೊಡ್ತಾ ಇದ್ದಾರೆ. ಏನ್ ಉಂಗ್ರ ಮಾಡ್ತಾ ಇದ್ದೀರಾ? Thank you. Diamond ಉಂಗ್ರ. Thank you, thank you ಅಪ್ಪಾಜಿ. ತಮ್ಮ ಹೆಸರು? ಮುರುಗೇಶ್, ಮಿಠಾಯಿ ಮುರುಗೇಶ್. Thank you, ತುಂಬಾ ಚೆನ್ನಾಗಿ ಮಾಡ್ಕೊಟ್ರಿ. ಅದು ಹೌದು, ಹಳ್ಳಿಲಿ ತಿಂತಿದ್ವು ಅಪ್ಪಾಜಿ, ಕಲರ್ ಕಲರ್ ಬರೋದು, ಇವಾಗ ಒಂದೇ ಕಲರು. ಆದ್ರೂ
ಅವನೇ, ಅವ್ರ ಹೆಸರೇನು ಹೇಳು? ಮಿಠಾಯಿ ಮುಖರ್ಜಿ ಅಂತೆ.
36 ವರ್ಷದಿಂದ ಇಲ್ಲ Bengaluru ಲ್ಲ, 36 ವರ್ಷದಿಂದ
ಮಿಠಾಯಿ ಮುಖರ್ಜಿ. ನನಗೆ ಹೆಸರು ಕೇಳ ತಲೆಕೆಟ್ಟೋಯ್ತು.
ನೀವೇ ತಯಾರು ಮಾಡೋದಾ ಇದು? Thank you ಅಪ್ಪಾಜಿ, thank you.
ಅದು
ಇರಿ ಇರಿ, ಬೇಡ ಬೇಡ ಬೇಡ, ಕನ್ನಡ ಹಾಕಿ ಅಮ್ಮ, ನಾವು ನೋಡ್ಬೋದಲ್ಲ. Bengaluru ಏನ್ ಕನ್ನಡ ಯಾವ್ದ್ರಲ್ಲಿ ಹಾಕಿದೀರಾ? ಬರಲ್ಲ ನಿಮ್ಗೆ.
ಮೇಡಮ್ ನಾನು ಹಾಕೊಡ್ಲಾ?
ಎಲ್ಲ ಅದಕ್ಕೆ ಬರ್ದೆ ಕನ್ನಡ ಬರಲ್ವಾ?
ಬೆಳಗ್ಗೆ ಸಾಯಂಕಾಲದಿಂದ ಇದೆ ಕೆಲಸ.
ಹ್ಞೂ, ಇದೇ ಕೆಲಸ 6 ಗಂಟೆ
ಹಾಕೊಡಿ ಮೇಡಮ್, ಎಲ್ಲಾರು ಅವ್ರು ಕೇಳಿದ್ ಹಾಕೊಡ್ಬೇಕಲ್ವಾ?
ಹಾಕೊಡ್ಬೇಕಲ್ಲ, ಅದೇ ಓಡಿಸ್ಬೇಕಲ್ವಾ?
ನೋಡಿ, ಪುನೀತ್ ಸಾಂಗ್ ಬೇಕಾ? ಪುನೀತ್ ಸಾಂಗ್ ಬೇಕಾ? ಏನ್ ಮೇಡಮ್?
ಅಲ್ಲ, ಪುನೀತ್
ಯಾರ್ಯಾರು ಬೇಜಾರಿದ್ಯಾ? Thank you. ನೋಡಿ,
ಅಪ್ಪು ಬಾಸ್ಗೆ
ಹಾಕ್ಬೇಡಿ ಅಮ್ಮ, ಇದನ್ನೇ ಹಾಕಿ ಅಮ್ಮ. ಇಲ್ಲೆಲ್ಲ ಮಾಡ್ತಾ ಇದೀರಿ, ಇಲ್ಲಿದಿರ್ಲಿ ನಿಮ್ಗೆ ಸ್ವಲ್ಪ ಹಿಂದಿಲ್ ಮಾತಾಡ್ತೀರಾ, ಕನ್ನಡ ಕೇಳಕ್ ನಿಮ್ಗೆ ಏನು? ಸ್ವಲ್ಪ ಮರ್ಯಾದೆ ಕೊಡಿ. ನಾವು ಬೇರೆ ಊರಿಗೆ ಹೋದಾಗ ಅವ್ರಿಗೂ ಮರ್ಯಾದೆ ಕೊಡ್ತೀವಿ. ಹಾ, ಅಲ್ಲ, ಎಲ್ಲೇ ಇರ್ಲಿ, ನಾವು ಹೊರಗಡೆ ಹೋದ್ರೆ ನಾವು ಅವ್ರಿಗೂ ಮರ್ಯಾದೆ ಕೊಡ್ತೀವಲ್ಲ ಬ್ರೋ.
ಜೀವಗಳು ಹೋಗ್ತಾ ಇದೆ ಇಲ್ಲಿ. ಪ್ರೀಮಿಯಂ ಕೊಟ್ಟು ಬರಲ್ಲ ಅಂತೆ ಯೂಟ್ಯೂಬ್.
ಇಲ್ಲಿ ನೋಡಿ, ಇಲ್ಲಿ.
ಕನ್ನಡ ಕನ್ನಡ ಹಾಕ್ಬೇಕು.
ಅಮ್ಮ,
ಸ್ಪೀಕರ್ ಕಿತ್ಕೊ. ಕನ್ನಡ ಹಾಕ್ಬೇಕು.
ಕನ್ನಡ ಸಾಂಗ್ ಹಾಕಿ ಅಮ್ಮ. ಎಲ್ಲರೂ ಯಾಕೆ ಏನ್ ನಿಮ್ಗೆ ಎಲ್ಲ
ಕನ್ನಡನೇ ಹಾಕಿ.
ಏನ್ ದೌಲತ್ತ ನಿಮ್ಗೆ?
ಸ್ಪೀಕರ್ ಬೇಡ, ಕನ್ನಡ ಹಾಕಿ.
ಕನ್ನಡ ಸಾಂಗ್ ಹಾಕ್ಬೇಕು, ಹಿಂದಿ ಸಾಂಗ್ ಹಾಕಿದ್ರೆ ಎಲ್ಲ ಕಿತ್ಕೊಂಡು ಹೋಗ್ತಾರೆ, ಹೇಳಿದ್ದೀನಿ, ಹುಷಾರು. ಕೇಳಿಸ್ತಾ? ಕಾಮನ್ ಸೆನ್ಸ್ ಇರ್ಬೇಕು ಅವ್ರಿಗೆ, ಅವಾಜ್ ಹಾಕಿ ಹೇಳ್ಬೇಕು. ನಾರ್ಮಲ್ ಆಗಿ ಹೇಳಿದ್ರೆ ಎಲ್ಲ ಕೇಳಲ್ಲ. ಅಲ್ಲ, ಅವ್ರು ದೌಲತ್ನವರು ತೆಲುಗು ಸಾಂಗ್ ಹಾಕೊಂಡು ಕನ್ನಡ ಹಾಕೊಂಡ್ರೆ ಹಾಕಲ್ಲ ಅಂತ.
ತಿನ್ನೋದಿಲ್ಲಿ, ಕುಡಿಯೋದಿಲ್ಲಿ.
ದೌಲತ್ ಮಾಡ್ಕೊಳ್ಳ ಆಡ್ಬಾರ್ದು.
ಭುವನ ಕೊಟ್ರೆ ಮಗುನ ಇದ್ರ ಮೇಲೆ ಕೂರಿಸ್ತಾನೇನು.
ಆರಾಮಾಗಿ. ಸಂಚಾರಿ ಸುನಿಲ್ ಅಂತ.
ಅವ್ರ ಇವರಲ್ಲಿ, ಅವ್ರ ಹುಡುಗಿಯಲ್ಲಿ ಅಲ್ಲೇ ಇದಾರೆ.
ಕವಿಕ ಮೇನ್ ಎಂಟ್ರೆನ್ಸ್ ಇದೆ. ಸಿಕ್ಕಾಪಟ್ಟೆ ಕಮ್ಮಿ ಅಂದ್ರೆ ಒಂದು ಅರ್ಧ ಮುಕ್ಕಾಲು ಕಿಲೋಮೀಟರ್ ಫುಲ್ಲು ಜನರು, ಫುಲ್ಲು ಕ್ರೌಡು. ಒಳ್ಳೆ ಎಂಜಾಯ್ಮೆಂಟ್ ಮಾಡ್ತಿದೀವಿ ನಾವಂತೂ. ಸಖತ್ತಾಗಿದೆ.
ಅಲ್ಲೂ ನೋಡಿ, ಅಲ್ಲೂ ಕನ್ನಡ ಹಾಕಿಲ್ಲ, ಇಲ್ಲೂ ಕನ್ನಡ ಹಾಕಿಲ್ಲ, ಇಲ್ಲೊಂದಿದೆ.
ಹಾಕೊಂಬಿಡೋಣ ಹೋಗಿ. ಏನಮ್ಮ?
ಏನಂತ?
ಹಾಕು.
ಹಾಕಿ ಹಾಕಿ, ಹಾಕ್ಬಿಟ್ಟು ಆಮೇಲೆ ಮಾರೋದು.
ಬೇಡ, ಹಾಕು. ನೀನು. ಆ ದೌಲತ್ ಮಾಡಕ್ಕಿದೀಲ್ವಾ ನಿಮ್ಗೆ? ನಾಚಿಕೆ ಆಗಲ್ವಾ ನಿಮ್ಗೆ?
ಕನ್ನಡದಲ್ಲಿ ದುಡಿತೀರಾ?
ಆ ಇದಿರ್ಬೇಕು ನಿಮ್ಗೆ. ಕನ್ನಡ ಹಾಕಿ ಮಾಡಿ.
ಕನ್ನಡ ಹಾಕಿದ್ರೆ ತಗೋಗುರು.
ಕನ್ನಡ ಹಾಕಿದ್ರೆ ತಗೋ. ವೆರಿ ಗುಡ್, ವೆರಿ ಗುಡ್ ಅಂತಮ್ಮ. ಅದೇ ಅದೇ ಪ್ರಶ್ನೆ ಬರ್ಬೇಕು.
ಕನ್ನಡ ಹಾಕಿ, ಕನ್ನಡ ಹಾಕಿ,
ಏನಾದ್ರು ತಗೊಳಕ್ಕೆ
ಕನ್ನಡ ಹಾಕಿದ್ರೆ ತಗೊಳ್ಳಿ ಎಲ್ರು.
ಒಂದು ಸಾಂಗ್ ಇಲ್ಲ ಕನ್ನಡ ನಿಮ್ ಸ್ಟೋರೇಜ್ ಅಲ್ಲಿ. ಏನ್ ಅರ್ಧ ದೌಲತ್ತಾ?
ಎಲ್ಲ ಸಿಗಲ್ಲ ಯೂಟ್ಯೂಬ್ ಹಾಕಿ.
ನಿಮ್ಗೆ ಕನ್ನಡ ಅಂದ್ರೆ ಯೂಟ್ಯೂಬ್ ಅಂತ ಹುಡ್ಬಿಟ್ಟು ಹಾಕ್ರಿ, ಎಲ್ಲರಿಗೂ ಮರ್ಯಾದೆ ಕೊಡಿ.
ಇರಿ ಇರಿ ಬೈ, ಹಾಕ್ಲಿ
ಕನ್ನಡ ಸಾಂಗ್ ಹಾಕಿದ್ರೆ ಇಲ್ಲ ಹಾಕಲ್ವಂತೆ.
ಹಾಕಿ ಹಾಕಿ ಹಾಕಿ.
ನಾಲ್ಕನವ್ರು ನೀವು ಹಾಕ್ಬಿಟ್ಟು ಮಾರಿ.
ಇರಿ ಬೈ, ಹಾಕ್ಲಿ, ಹಾಕಿದ್ಮೇಲೆ ಹೋಗೋಣ ನಾವು.
ಹಾಕಿ ಪ್ಲೇ ಮಾಡಿ ಹಾಕಿ, ಅದು ಹಾಕಿ. ಆ ಭಯ ಭಕ್ತಿ ಇರ್ಬೇಕು ಮನುಷ್ಯನ್ಗೆ, ಆಯ್ತಾ?
ಅವಳು ತೆಗುತ್ತಾ ಇದ್ದಾಳೆ, ಹಾಡ್ ಸಿಗ್ತಾ ಇಲ್ಲ ಕನ್ನಡದ್ದು.
ಅದನ್ನ ಒಂದು ಸಾಂಗ್ ಇಲ್ಲ ಅವಳ ಹತ್ರ.
ಏನ್ ಗುರು ಸಾಬ್ರು ಕಾಂಗ್ರೆಸ್. ಅಯ್ಯ, ಅವಳು ಸ್ಪೀಕರ್ ಆಗ್ಬಿಟ್ಟಿದೆ, ಯಾರಿಗೂ ಕೇಳ್ಸಲ್ಲ.
ಇಲ್ಲ, ಅವ್ರಿಗೆ ಅಷ್ಟು ತಿರಸ್ಕಾರ ಬಂದ್ಬಿಟ್ಟಿದೆ ಜನ.
ಅವಳದು ಸ್ಪೀಕರ್ ಆಗ್ಬಿಟ್ಟಿದೆ, ಇಲ್ಲ ಮಾಡಿಸ್ಬೋದಿತ್ತು ಹಿಂದ್ಗಡೆ ಇದ್ದವಳಿಗೆ.
ಸ್ನೇಹಿತರೆ, ಇಲ್ಲಿವರೆಗೆ ಬ್ಲಾಗ್ ಎಲ್ಲ ನೋಡೇ ಇರ್ತೀರಾ. ನಮ್ಮ ಗಾಳಿ ಆಂಜನೇಯ ದೇವಸ್ಥಾನದ ಬ್ರಹ್ಮ ರಥೋತ್ಸವ ಬ್ಲಾಗ್ ಮಾಡಿದ್ದು ನಾನು, ನಿತೇಶ್ ಮತ್ತೆ ಭುವನ್, ಆಶೀಶ್ ಅವರು ಸೇರಿ ಈ ಬ್ಲಾಗ್ ನ ಇವತ್ತಿಗೆ ಮುಗಿಸ್ತಾ ಇದೀವಿ.
ಆಶೀಶ್.
ತುಂಬಾ ಟೈಮ್ ಆಯ್ತು, ಅದಕ್ಕೋಸ್ಕರ ಈ ಬ್ಲಾಗ್ ನ ಮುಗಿಸೋ ಕಾಲ ಬಂತು. ನೆಕ್ಸ್ಟ್ ಬ್ಲಾಗ್ ಅಲ್ಲಿ ಒಳ್ಳೆ ಕಂಟೆಂಟ್ ಜೊತೆಗೆ ನಾನು ನಿಮ್ ಮುಂದೆ ಬರ್ತೀನಿ ಅಂತ ಹೇಳ್ತಾ ಈ ಬ್ಲಾಗ್ ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ Karnataka ಮತ್ತೆ Jai shree ram.
Jai shree ram, Jai shree ram.